ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Neeharika YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಇವತ್ತು ಪಾಲಕ್ ಪನ್ನೀರನ್ನು ಮಾಡ್ತಾ ಇದ್ದೀನಿ. ನಂದಿನಿ ಪನ್ನೀರ್, ಎರಡು ಕಟ್ಟಿನಷ್ಟು ಪಾಲಕ್, ಎರಡು ಉಳ್ಳಾಗಡ್ಡಿ, ಒಂದೆರಡು ಟೊಮೊಟೊ, ಜೀರಿಗೆ, ಕರಿಮೆಣಸು, ಅಲ್ಲ, ಬೆಳ್ಳುಳ್ಳಿ, ಒಂದು ಹತ್ತು ಮೆಣಸಿನಕಾಯಿ, ಒಂದು ಒಂದಿಷ್ಟು ಕೊತ್ತಂಬರಿ, ಒಂದು ಎರಡು ಮೂರು ಸ್ಪೂನಷ್ಟು ಮಸಾಲಕ್ಕೆ ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಜೀರಿಗೆ, ಬೆಳ್ಳುಳ್ಳಿ, ಅಲ್ಲ, ಜೀರಿಗೆ, ಕರಿಮೆಣಸು ಎಲ್ಲವನ್ನು ಎಣ್ಣೆ ಒಳಗೆ ಹಾಕಿಕೊಂಡು ಫ್ರೈ ಮಾಡಿಕೊಳ್ಳಬೇಕು. ನಂತರ ಉಳ್ಳಾಗಡ್ಡಿಯನ್ನು ಹಾಕಿಕೊಳ್ಳಬೇಕು. ಎಣ್ಣೆ ಒಳಗೆ ಚೆನ್ನಾಗಿ ಬಾಡಿಸಿಕೊಂಡ ನಂತರ ಮೆಣಸಿನಕಾಯಿ ಮತ್ತು ಕೊತ್ತಂಬರಿಯನ್ನು ಸೇರಿಸಿಕೊಳ್ಳಬೇಕು. ಎಲ್ಲವನ್ನು ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡಿಕೊಂಡ ನಂತರ ಇಲ್ಲಿ ನಾನು ನೀರನ್ನು ಕುದಿಯಲಿಕ್ಕಿಟ್ಟಿದ್ದೆ, ಅದಕ್ಕೆ ಪಾಲಕ್ ಸೊಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಒಂದು ನಾಲ್ಕೈದು ನಿಮಿಷಗಳ ಕಾಲ ಪಾಲಕ್ ಸೊಪ್ಪು ಕುದಿಯಬೇಕು. ಈ ಮಸಾಲಕ್ಕೆ ಒಂದು ಅರ್ಧ ಸ್ಪೂನಷ್ಟು ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಎಲ್ಲವನ್ನು ಸೇರಿಸಿಕೊಳ್ಳಬೇಕು. ಪನ್ ಪಾಲಕ್ ಕುದ್ದ ನಂತರ ಬಿಸಿ ನೀರನ್ನು ಬಸಿದು ಅದಕ್ಕೆ ತಣ್ಣೀರನ್ನು ಹಾಕಿಕೊಳ್ಳಬೇಕು. ಮಸಾಲವನ್ನು ರುಬ್ಬಿಕೊಳ್ತಾ ಇದ್ದೇನೆ. ನುಣ್ಣಗಾಗುವವರೆಗೆ ಮಸಾಲವನ್ನು ರುಬ್ಬಿಕೊಳ್ಳಬೇಕು. ಇದು ಟೊಮೊಟೊ, ಇದು ಮಸಾಲ, ಇದು ಪಾಲಕ್ ಸೊಪ್ಪಿನ ಪಾಲಕ್ ಸೊಪ್ಪನ್ನು ರುಬ್ಬಿಕೊ ರುಬ್ಬಿಕೊಂಡಿದ್ದು. ಪನ್ನೀರನ್ನು ಸಣ್ಣಗೆ ಹೆಚ್ಚಿ ಕಟ್ ಮಾಡಿಕೊಳ್ಳಬೇಕು. ಆನಂತರ ಒಂದು ಐದಾರು ಸ್ಪೂನಷ್ಟು ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ ಒಂದು ಪಾತ್ರೆಗೆ. ಆನಂತರ ಹೆಚ್ಚಿದ ಪನ್ನೀರನ್ನು ಎಣ್ಣೆ ಒಳಗೆ ಫ್ರೈ ಮಾಡಿಕೊಳ್ಳಬೇಕು. ಸ್ವಲ್ಪ ಕೆಂಪಾಗುವವರೆಗೆ ಫ್ರೈ ಮಾಡಿಕೊಂಡ ನಂತರ ತೆಗೆದುಕೊಳ್ಳಬೇಕು.
ಅದೇ ಎಣ್ಣೆಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಸಾಸಿವೆ, ಕರಿಬೇವಿನ ಸೊಪ್ಪು, ರುಬ್ಬಿದ ಮಸಾಲ, ರುಬ್ಬಿಕೊಂಡಿರುವ ಟೊಮೊಟೊ, ಪಾಲಕ್ ಸೊಪ್ಪು, ರುಬ್ಬಿಕೊಂಡಿರುವ ಪಾಲಕ್ ಸೊಪ್ಪು ಒಂದು ನಾಲ್ಕೈದು ನಿಮಿಷಗಳ ಕಾಲ ಕುದಿಸಿಕೊಳ್ಳಬೇಕು. ನಂತರ ಒಂದೂವರೆ ಸ್ಪೂನು ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಮಸಾಲವನ್ನು ಹಾಕಿಕೊಂಡು ಮಿಕ್ಸ್ ಮಾಡಿಕೊಳ್ಬೇಕು. ಆನಂತರ ಪನ್ನೀರನ್ನು ಸೇರಿಸಿಕೊಳ್ಳಬೇಕು. ಪನ್ನೀರ್ ಪಲ್ಯ ರೆಡಿಯಾಗುತ್ತದೆ. ನಾ ಮಾಡಿದ ಪನ್ನೀರು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗಾಯಿತು ಎಂದು ಪ್ಲೀಸ್.
ಆತ.